ಟ್ರಾಲಿ ಬಿಟ್ಟು ಬಂದ ನಾನು. ಈ ಕೈನಾಗೆ ಆಟ ಆಡ್ಬೇಕೇನಿತ್ತು.
ನಿಮ್ಮ ಅನಿಸಿಕೆ ಹೇಳಿ.
ಫೋಟೋಗ್ರಾಫರ್ ಮುಸ್ತಫಾ ಜೊತೆ ಜಿ ಅನಿಸಿಕೆ ಏನಂದ್ರೆ, ನಿನ್ನೆ ಸರಿಯಾದ ಟೈಮಿಗೆ ಬರಕ್ ಆಗ್ಲಿಲ್ಲ. ಹಾಗಾಗಿ ಈ ಟೈಮಿಗೆ ಬಂದು ದೇವರ ದರ್ಶನ ಮಾಡಿ, ಕೊನೆ ದಿನ ಇವತ್ತು, ಹಾಗೆ ಸ್ವಲ್ಪ ಜಾಗಟೆ ಹೊಡಿಬೇಕು ಅಂತ ಸ್ವಲ್ಪ ಸಣ್ಣ ಆಸೆ ಇತ್ತು. ಇವತ್ತು ಶ್ರೀಯುತ ಪ್ರಶಾಂತ್ ಅವರಿಂದ ಜಾಗಟೆ ಇಸ್ಕೊಂಡಿದ್ದೀವಿ. ನೋಡ್ಬೇಕು, ಇನ್ನೂ ತುಂಬಾ ಹೊತ್ತು ಜಾಗಟೆ ಹೊಡೆಯೋ ಕಾರ್ಯಕ್ರಮ ಇದೆ. ಹಾಗೆ ನಮ್ಮ ಪೂಜಾರಿಗಳಾದಂತ ಗಣಪತಿ ಅಲ್ಗೇರಿಕರ್ ಹಾಗೂ ನಮ್ಮ ಸಣ್ಣ ಪೂಜಾರಿ ಆದಂತ ಪ್ರಶಾಂತ್ ಅಲ್ಗೇರಿಕರ್ ಕೂಡ, ಅವ್ರ ತಮ್ಮ ಕೂಡ, ಅವ್ರ ಇಡೀ ಫ್ಯಾಮಿಲಿ ಇಲ್ಲಿದೆ. ಈಗ ನೋಡಿ, ನಿನ್ನ ಕೆಲವೇ ಕ್ಷಣಗಳಲ್ಲಿ ಅನ್ನೋದಕ್ಕಿಂತ ಕೆಲವೇ ಹೊತ್ತುಗಳಲ್ಲಿ ವಿಸರ್ಜನೆ ಕಾರ್ಯಕ್ರಮ ನಡೆಯುತ್ತೆ. ಕಾಯ್ರಿ, ಎಲ್ಲರೂ ನೋಡ್ತಾ ಇರ್ರಿ.
ಬಟ್ ಡೋಲ್
ಡೋಳು ಏನು ಅಂದ್ರೆ ಇವ್ರೆ, ನಿಮ್ಮ ಹತ್ರ ಏನು ಹೇಳಿ, ಅದು ಬೇಡ ಬಿಡಿ.
ಅಲ್ಲ, ಗಣಪತಿ ಹಬ್ಬ ದಿವಸ ಡೋಲ್ ಹೊಡೆದಿದ್ರೆ ಹೇಗೆ?
ಕೊಡ್ಲಿ.
ಅಲ್ಲ, ಗಣಪತಿ ಹಬ್ಬ ದಿವಸ ಡೋಲ್ ಹೊಡೆದಿದ್ರೆ ಹೇಗೆ?
ಹೊಡಿಬೇಕಾಗಿತ್ತು, ನಮ್ಮಲ್ಲಿ ಜನ ಒಂದಿಬ್ರು ಇಲ್ಲ, ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ನಾವು ಇಬ್ಬರೇ ಎಕ್ಸ್ಪೀರಿಯನ್ಸ್ ಇದ್ದಾರೆ ಇಲ್ಲಿ ಡೊಳ್ಳು ಹೊಡೆಯೋರು.
ಆದ್ರೆ ಏನೇ ಹೇಳಿ, ಗಣಪತಿ ಹಬ್ಬ ದಿವಸ ಡೋಲ್ ಹೊಡೆದ್ರೆ ಮಜಾನೇ ಬೇರೆ.
ಮಜಾನೇ ಬೇರೆ ಆಗಿತ್ತು. ನೀವು ಸ್ವಲ್ಪ ಕೈ ಮಿಲಾಯಿಸಿದ್ರೆ.
ಎಷ್ಟು ಜನ ಇಲ್ಲಿ ನೋಡಿ, ಎಷ್ಟು ಜನ ಕೂಡಿದ್ರೆ ಡೋಲಿಗೆ ಒಂದು ಸ್ಟೆಪ್ ಹಾಕ್ಬೋದಿತ್ತಾನೆ ಎಲ್ಲ. ಗಣಪತಿ ಸರ್, ಈಗ ನಿಮ್ಮ ಅನಿಸಿಕೆ ಹೇಳಿ. ಈ ಕ್ಯಾಮರಾ ಕಂಡ್ರೆ ಓಡೋಗ್ತಿದಾರಲ್ಲ. ಏನ? ಗಣಪತಿ ಹಬ್ಬ ಹೇಗೆ, ವಿಶೇಷ ಹೇಗೆ? ಹಾ, ಮುಂದೆ ಮುಂದೆ.
ಮುಂದೆ ಅಲ್ಲಿ ಕೇಳ್ರಿ ಅವ್ರಿಗೆ. ನಿಮ್ಮ ಅನಿಸಿಕೆ ಏನು?
ಹೇಳಿ.
ಮಾತಾಡಿ ಪ್ರೇಮಮ್ಮ. ಅವ್ರಿಗೆ ಸ್ವಲ್ಪ ಗಂಟಲು ನೋವು ಇರೋ.
ಹಾ, ನಿಮ್ಮ ಅನಿಸಿಕೆ ಹೇಳಿ. ಬಾಬಾ. ಹ್ಯಾಪಿ ಗಣೇಶ ಚತುರ್ಥಿ. ಸಾಕ್ತಾ? ಸಾಕ ಮಾತಾಡಿದ? ಮತ್ತೆ ಹೌದು.
ಅದನ್ನು ಮಾಡಿ.
ನೀವು ಎಷ್ಟು ವರ್ಷದಿಂದ ಹಬ್ಬ ಆಚರಿಸ್ತಿದ್ದೀರಾ? ಹಾ, ಬರ್ರಿ.
ಗಜಮುಖನೇ ಗಣಪತಿ.
ಬರ್ರಿ, ಬನ್ನಿ, ಈಚೆ ಬನ್ನಿ. ಹಾ. ಅಣ್ಣ, ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ಹೇಳ್ರಣ್ಣ, ಅನಿಸಿಕೆ ಹೇಳ್ರಣ್ಣ ನಿಮ್ದು. ಅಣ್ಣ, ನಿಮ್ಮ ಅನಿಸಿಕೆ ಹೇಳ್ಬೇಕಣ್ಣ.
ಭಕ್ತಾದಿಗಳಲ್ಲಿ ಒಂದು 2 ತಾಸು ಅವಕಾಶ ಕೇಳ್ತಾ ಇದ್ದಾರೆ ಪ್ರಜ್ವಲ್ ಅವರು. ಯಾಕಂದ್ರೆ ಅವ್ರು ಮಾತಾಡ್ಬೇಕು ಅಂದ್ರೆ 2-2.5 ಗಂಟೆ ಅವಕಾಶ ಬೇಕು.
ಹೌದಾ?
ದಯವಿಟ್ಟು ಕಾಯಿರಿ, 2.5 ತಾಸು ನಂತರ ಸಿಗ್ತೀವಿ.
ಸರಿ, ಹಬ್ಬದ ಸಂಭ್ರಮ ಹೇಗೆ ನಡೀತಾ ಇದೆ?
ಏ ಬೆಂಕಿ.
ಏನಾದ್ರು ಹಳ್ಳಿ ಮನೆಯ ಸೊಬಗು. ಎಲ್ಲರೂ ಸ್ವಲ್ಪ ಪ್ರಶಾಂತವಾಗಿರಿ ಎಲ್ಲರೂ. ದೇವರು ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹ್ಯಾಪಿ ಗಣೇಶ ಚತುರ್ಥಿ.
ಪ್ರವೀಣ, ಏ ಪ್ರವೀಣ, ಏ ಪ್ರವೀಣ, ಆ ಗಣಪತಿ ಮಾತಾಗಿಲ್ಲ ಮನೆ
ನಾಳೆ ತೆಗೆ.
ತೆಗಿಯಲ್ಲ ಮಾರ್ರೆ.
ಬೇಡ.
ಮನೆ ತೆಗಿ, ತೆಗಿಯ, ತೆಗಿಯ. ಆ ಗಣಪತಿ ತೆಗಿಯ. ಪೂರ್ತಿ ಪೂರ್ತಿ ಮನೆ ತೆಗಿ, ತೆಗಿಯ, ಮನೆ ತೆಗಿಯ. ಏ, ಮನೆ ತೆಗಿಯ ಮಾರ್ರೆ. ಏ, ತೆಗಿಯ ಮಾರ್ರೆ. ಮನೆ ತೆಗಿಯ ಮಾರ್ರೆ.
ಏ, ಬೆಳಗಾಗತ್ತೆ.
ಏ, ಗಣಪತಿ ಪೂರ್ತಿ ಮನೆ ತೆಗಿಯ.
ಮನೆ ಕಾಲಿಡ್ದು ಹಿಂಗೆ ಬರ್ತೇ.
ಏ, ಮನೆ ತೆಗಿಯ. ಏ, ಮನೆ ತೆಗಿಯ, ಮನೆ ತೆಗಿಯ.
ತೆಗಿಯಕ್ ಬರೋದಿಲ್ಲ.
ತೆಗಿ ಮತ್ತೆ.